ಮತ್ತೆ ನಮಗ ರಾಮ ಇಲ್ಲ, ಎಲ್ಲಿ ಆರಾಮ್ ತರು ನಾವು? ಈ ರಾಮನೇ ಇಲ್ಲ, ಆ ರಾಮನೇ ಇಲ್ಲ ತರು ನಾವ? ಏನಿಲ್ಲ, ಅವ್ರೊಂದು ಪದ್ಯ ಹಾಡಬೇಕ, ಸೇವಾ ಮಾಡೋದು ಮತ್ತೇನಿಲ್ಲ. ಅದಕ್ಕಾಗಿ ನಮ್ಮ ಶಿವಾನಂದರ ಕಡೆ ಪ್ರೋತ್ಸಾಹ ನಿಮಿತ್ತವಾಗಿ ಅವರು ಕೂಡ ಒಂದು ನೂರು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ವಂದಿಸಿ ರೂಪಾಯಿ ಸ್ವೀಕಾರ ಮಾಡು. ಯಾವ ಬಸವೇಶ್ವರ ಭಜನಾ ಸಂಘ ಸಾಕಿನ ಸುರ್ಪಲ್ಲಿ ಅವರು ಕೂಡ ಬಹಳ ಚಂದ ಹಾಡಿ ನಾವು ನಿನಗಾರು ಸರಿ ಇಲ್ಲ, ಅನಂತ ಕರ್ಮ ಅಂತ ಹೇಳಕ್ ಹೋಗಬಾರ್ಲಿ. ಏನು ಅನಂತ ಕಾಲ ಮಾಡಿದ್ದೇನು, ಏನು ಅನಂತ ಕರ್ಮ ಮಾಡಿದ್ದಲ್ಲದ, ಅನಂತ ಕಾಲ ನಿನ್ನ ಧ್ಯಾನ ಮಾಡಿದೆ ಅಂತ. ಅದ್ರ ಕರ್ಮ ಬಿಡು, ಕಾಲ ಹಾಕ, ಹೌದಲ್ಲ? ಮತ್ತೆ ಹಿಂಗಂದಿಲ್ಲ, ಮತ್ತೆ ಮತ್ತ ಅದನ್ನ ಯಾಕೆ ಹಿಡಿದೆ ನಾನು? ಎಲ್ಲಿ ಕುಂತ್ರು ಅದನ್ನ ಕೇಳ್ಕೊಂತ ಇರ್ತೀನಿ. ಯಾಕಡೆ ಇರಬಹುದ, ಭಜನೆ ನಡೀತಿಪ್ಪ ಅಂತಂದ್ರೆ ಅಲ್ಲೇ ಇರಬೇಕು ಹೊರತಾಗಿ ಮತ್ತೆಲ್ಲಿ ಇರಕ್ ಹೋಗ್ಬಾರ್ದು. ಯಾವ ಬಸವೇಶ್ವರ ಭಜನಾ ಸಂಘದವರು ಬಹಳ ಸುಂದರವಾಗಿರ್ತಕ್ಕಂಥ ಪದ್ಯ, ಹಾರ್ಮೋನಿಯಂ ಅಷ್ಟೇ ಚೆನ್ನಾಗಿ ಬಾರಿಸ್ತಾರೆ. ಅವರು ಕೂಡ ಪ್ರೋತ್ಸಾಹ ನಿಮಿತ್ತವಾಗಿ ಐವತ್ತು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಅವರಿಗೆ ವಂದಿಸಿ ರೂಪಾಯಿ ಸ್ವೀಕಾರ ಮಾಡ್ತಾರೆ.
ಅದೇ ರೀತಿಯಾಗಿ ನಮ್ಮ ಸಂಗೀತ ಗುರುಗಳಾಗಿರ್ತಕ್ಕಂಥ ಬಾವರಾಜ್ ಸರ್ ಅಣ್ಣವರಿಗೆ ಐವತ್ತು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಸ್ವೀಕಾರ ಮಾಡ್ಬೇಕಂತ ಅವ್ರಿಗೆ ಕೇಳ್ಕೊತಾ ಇದ್ದಾರೆ.
ಯಾವ ನಮ್ಮ ಗ್ರಾಮದವರೇ, ನಮ್ಮ ಗ್ರಾಮ ಅಂದ ಬಳಿಕ ಅದು ಸಮೀಪ ಅಲ್ಲ. ನಮ್ಮ ಎಲ್ಲ ಊರಿಗಿಂತ ಯಾವ ಸಮೀಪ ಅಂದ್ರೆ ಹುಲ್ಯಾಳ ಸಮೀಪ. ನನ್ಗೆ ಯಾವ ಊರು ಸಮೀಪ ಅಂತ ಕೇಳಿದ್ರೆ ಹುಲ್ಯಾಳ ಸಮೀಪ ಯಾವುದಿಲ್ಲ. ನಾನೇನೋ ಬಿಟ್ಟಿರ್ಬೋದು, ಹುಲ್ಯಾಳ ಬಿಟ್ಟಿರ್ಬೋದು, ಎಲ್ಲೇ ಇರಬಹುದು, ಮತ್ತೆಲ್ಲೇ ಇರಬಹುದು. ಆದ್ರೂ ಕೂಡ ಕಲಾವಂತರಾಗಿ ನಾವು ಎಲ್ಲಿರ್ಬೇಕು ಅಲ್ಲಿ ಅದೀವಿ. ಅಂಥ ಯಾವ ಒಂದು ಕಲೆಯನ್ನು ಬೆಳೆಸಬೇಕಂತ ತಿಳಿದುಕೊಂಡು ಎಲ್ಲ ತಾಲೂಕಿಗೆ ಹೋಗಿ ನಾನು ಎಲ್ಲ ತಾಲೂಕಿಗೆ ಹೋಗಿ ಆ ಕಡೆ ಹುಕ್ಕೇರಿ ತಾಲೂಕು, ರಾಯಬಾಗ್ ತಾಲೂಕ್, ಮತ್ತು ಸುರ್ಪ ಇದು ಗೋಕಾಕ್ ತಾಲೂಕು, ಇವೆಲ್ಲ ಭಜನಿಕಾರರು ಭಾಳ ತಯಾರಾಗಿಬಿಟ್ರು. ನಾವು ಆ ಕಡೆ ಹೋದ್ಬೇಕ ಎಷ್ಟು ಮಂದಿ ಹೇಳಕತ್ತಾರೆ ಆ ಕಡೆ. ಅದಕ್ಕಾಗಿ ಅದನ್ನು ಪ್ರಚಾರ ಮಾಡಂತ ನಮ್ಮ ಗುರುಗಳು ಆಜ್ಞೆ ಮಾಡಿದ್ರು. ಅವ್ರ ಗುರುಗಳ ಮಾತು ಪರಿಪಾಲನೆ ಮಾಡೋದು ಶಿಷ್ಯರ ಕೆಲಸ. ಅದಕ್ಕಾಗಿ ಗುರುವಿನ ಅಪ್ಪಣೆ ಬೇರೆಗೆ ತಿರುಗೇನು ತಿರುಗೇನು ಹೊರತಾಗಿ ನಾನಾಗಿ ತಿರುಗಬೇಕಂತಕ್ಕಂಥ ತಿಳಿದಿಲ್ಲ. ಆ ಯಾವ ನಮ್ಮ ಬಾವರವರು ಕೂಡ ಕಲೆ ಪ್ರೋತ್ಸಾಹ ನಿಮಿತ್ತವಾಗಿ ಒಂದು ಐವತ್ತು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ಆ ಭಗವಂತ ಇನ್ನಷ್ಟು ಆಯುರಾರೋಗ್ಯ ಭಾಗ್ಯ ಕೊಟ್ಟು ಕರುಣಿಸಲಿ ಅಂತ ತಿಳಿದುಕೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಕಾಣಿಕೆಯನ್ನು ಸೇರಿ ಇವರು ರೂಪಾಯಿ ಸ್ವೀಕಾರ ಮಾಡ್ತಾರೆ.
ಅದೇ ರೀತಿಯಾಗಿ ನರಸಿಂಹ ಮಹಾರಾಜರ ಸಹೋದರರಾಗಿರ್ತಕ್ಕಂಥ ಬಾಳಪ್ಪ ಚಪ್ಪರ್ ಇವರಾದ್ರೂ ಕೂಡ ಅಣ್ಣವರಿಗೆ ಐವತ್ತು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ.
ಅದೇ ರೀತಿಯಾಗಿ ಬಾಳಪ್ಪ ಚಪ್ಪರವರು ಕೂಡ ಐವತ್ತು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ವಂದಿಸಿ ರೂಪಾಯಿ ಸ್ವೀಕಾರ ಮಾಡ್ತೇನೆ.
ಅದೇ ರೀತಿಯಾಗಿ ಸಿದ್ದಪ್ಪ ಈರಪ್ಪ ಬಡಿಗೇರ್ ಸಾಕಿನ್ ಗೋಟೆಯವರು ನಮ್ಮ ತಾಳವಾದಕರಿಗೆ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಸ್ವೀಕಾರ ಮಾಡ್ಬೇಕಂತ ಅವ್ರಿಗೆ ಕೇಳ್ಕೊತಾ ಇದ್ದಾರೆ.
ಆತ್ಮೀಯರಾಗಿರ್ತಕ್ಕಂಥ ಒಳ್ಳೆಯ ಕಲಾವಿದರಾಗಿರ್ತಕ್ಕಂಥ ಬಾಳಪ್ಪ ಚಪ್ಪರ್ ಇವರಾದ್ರೂ ಕೂಡ ಆಶೀರ್ವಾದ ರೂಪದಿಂದ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದಲ್ಲಿ ಪಂಚುಕರ್ ಮಾಡ್ತಾ ಇದ್ದಾರೆ.
ಅದೇ ರೀತಿಯಾಗಿ ನಮ್ಮ ಬಾವರಾಜ್ ಸರ್ ನಮ್ಮ ಮಾಲಿಂಗಯ್ಯ ಸ್ವಾಮಿಗಳಿಗೆ ಐವತ್ತು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಸ್ವೀಕಾರ ಮಾಡ್ಬೇಕಂತ ಅವ್ರಿಗೆ ಕೇಳ್ಕೊತಾ ಇದ್ದಾರೆ.
ಗುರುಬಂಧುಗಳು ಅಷ್ಟೇ ಅಲ್ಲದೆ ನಮಗೆ ತುಂಬಾ ಆತ್ಮೀಯರಂಥ ಸಂಗೀತಗಾರರಂಥ ನಮ್ಮ ಭಾವರಾಜ್ ಅವರು ಕೂಡ ಹುಲ್ಯಾಳ್ ನನ್ನ ಅತ್ಯಲ್ಪ ಅಳಿವಿನ ಸೇವೆಗೆ ಐವತ್ತು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೂ ತಮ್ಮೆಲ್ಲರೂ ವಂದಿಸುತ್ತಾ ಈ ಕಲಾಕಾಣಿಕೆಯನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ.
ಅದೇ ರೀತಿಯಾಗಿ ಪೂಜ್ಯರಾಗಿರ್ತಕ್ಕಂಥ ನಮ್ಮ ಮಲ್ಲಿಕಾರ್ಜುನ ಶರಣರು ಗೋಟೆ ಅಣ್ಣವರಿಗೆ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ, ಸ್ವೀಕಾರ ಮಾಡಬೇಕು.
ಯಾವ ನಮ್ಮ ನಾಡಿನಲ್ಲಿ ನಾನು ಅವರನ್ನ ಇದೇ ಹೊತ್ತಿಗೆ ನೋಡಿದ್ದು, ನಾನು ಮೊದಲು ನೋಡಿದ್ದಿಲ್ಲ. ಈ ಗೋಠೇಕ ಬಂದ ಬಳಿಕ ಅವ್ರು ಪರಿಚಯ ಆಗಿಬಿಟ್ರು. ಅಂಥ ಜ್ಞಾನಿಗಳು, ಎಲ್ಲವನ್ನೂ ಅಭ್ಯಾಸ ಮಾಡಿದವರು, ನ್ಯಾಯ ಗ್ರಂಥಗಳನ್ನು ಓದ್ಯಾರ, ಅಷ್ಟೇ ಇದೆ ವಿಚಾರ ಸಾಗರ ಎಲ್ಲ ಗ್ರಂಥಗಳನ್ನು ಅವಲೋಕನ ಮಾಡಿರ್ತಕ್ಕಂಥ ವ್ಯಕ್ತಿಗಳು. ಅವರನ್ನು ನೋಡಿದ ಕೂಡಲೇ ಸಂತೋಷ ಆಗತ್ತೆ. ಅವ್ರೇನು ಹೇಳೋದು ಬೇಕಾಗಿದ್ದಿಲ್ಲ, ಏನು ಮಾಡೋದು ಬೇಕಾಗಿಲ್ಲ, ಅವ್ರು ನೋಡಿದ ಕೂಡಲೇ ಸಂತೋಷ ಆಗ್ತಕ್ಕಂಥ ವ್ಯಕ್ತಿಗಳು, ಬಹಳಷ್ಟು ಅಭ್ಯಾಸ ಮಾಡಿದವರು. ನಾನು ಮಾತ್ರ ಪದ್ಯ ಅಷ್ಟು ಅಭ್ಯಾಸ ಮಾಡಿನ ಹೊರತಾಗಿ ನಾನು ಹೇಳೋದು ಮಾತ್ರ ಎಲ್ಲಿಯೂ ಮಾಡಿಲ್ಲ. ಆದ್ರೂ ಕೂಡ ಅವರು ಕೂಡ ಸಂತೋಷ ಬರೀತಾರೆ. ಈಗ ಆಶೀರ್ವಾದ ಅಂತ ತಿಳಿದುಕೊಂಡು ಐವತ್ತು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ಅಭಿವಂದಿಸಿ ನಾನು ಈ ರೂಪಾಯಿ ಸ್ವೀಕಾರ ಮಾಡುತ್ತೇನೆ.
ಅದೇ ರೀತಿಯಾಗಿ ಜಮಖಂಡಿ ಸೂಚನಾ ಏನ್ ಆಫೀಸರ್ ಆಗಿರ್ತಕ್ಕಂಥ ನಮ್ಮ ಶಿವಾಜಿ ಕಾಕ ಕದಂ ಇವರಾದ್ರೂ ಕೂಡ ಅಣ್ಣವರಿಗೆ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ.
ಅದೇ ರೀತಿಯಾಗಿ ಶಿವಾಜಿ ಕಾಕ ಕದಮ್ ಅವರು ಕೂಡ ಅವರು ಕೂಡ ಪ್ರೋತ್ಸಾಹ ನಿಮಿತ್ತವಾಗಿ ಐವತ್ತು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ಅಭಿವಂದಿಸಿ ರೂಪಾಯಿ ಸ್ವೀಕಾರ ಮಾಡುತ್ತೇನೆ.
ಅದೇ ರೀತಿಯಾಗಿ ಇನ್ಯಾರು
ಈಗ ಬಾ ಬಾವು ಒಂದು ಪದ್ಯ ಹಾಡುತ್ತಾರೆ.
ಅದೇ ರೀತಿಯಾಗಿ ನಮ್ಮ ಆತ್ಮೀಯರ ನಮ್ಮ ಕಾಕವರಾಗಿರ್ತಕ್ಕಂಥ ಹೊನ್ನಪ್ಪ ಚಪ್ಪರ್ ಇವರಾದ್ರೂ ಕೂಡ ಅಣ್ಣವರಿಗೆ ಐವತ್ತು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ, ಸ್ವೀಕಾರ ಮಾಡ್ಕಂತ ಅವ್ರಿಗೆ ಕೊಡ್ತಾರೆ.
ಯಾವ ಚಪ್ಪರ್ ಅವರ ಹೊನ್ನಪ್ಪ ಚಪ್ಪರ್ ಅವರು ಕೂಡ ಪ್ರೋತ್ಸಾಹ ನಿಮಿತ್ತವಾಗಿ ಐವತ್ತು ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ. ಅವರಿಗೆ ಒಂದಿಷ್ಟು ರೂಪಾಯಿ ಸ್ವೀಕಾರ ಮಾಡುತ್ತೇನೆ.
ಅದೇ ರೀತಿಯಾಗಿ ಪೂಜ್ಯ ನಮ್ಮ ಮಾಲಿಂಗ ಸ್ವಾಮಿಗಳಿಗೆ ಐವತ್ತು ರೂಪಾಯಿ, ಅಣ್ಣವರಿಗೆ ಐವತ್ತು ರೂಪಾಯಿ ಕೊಟ್ಟಿದ್ದೇನೆ, ಸ್ವೀಕಾರ ಮಾಡ್ಕಂತ ಅವ್ರಿಗೆ ಕೇಳ್ಕೊತಾ ಇದ್ದೇನೆ.
ನಮ್ಮವರೇ ಆಗಿರ್ತಕ್ಕಂಥ ನಮ್ಮ ಸೇವೆಯನ್ನು ಯಾವಾಗಲೂ ತಮ್ಮ ಮನೆಯವರ ಅಂತ ತಿಳಿದುಕೊಂಡು ಸೇವಾ ಮಾಡತಕ್ಕಂಥ ನಮ್ಮ ಶಿವಲಿಂಗ ಅವರು ಕೂಡ ಬಹಳ ಒಳ್ಳೆಯ ಒಂದು ಸಾತ್ವಿಕವಾಗಿರ್ತಕ್ಕಂಥ ಹೃದಯ ಅಂಥವರು ಕೂಡ ಒಂದು ಐವತ್ತು ರೂಪಾಯಿ ಕಲಾಕಾಣಿಕೆಯಾಗಿ ಕೊಟ್ಟಿದ್ದಾರೆ. ಅವರಿಗೆ ಇನ್ನಷ್ಟು ಭಗವಂತ ಆಯುರಾರೋಗ್ಯ ಭಾಗ್ಯ ಕೊಟ್ಟು ಕರುಣಿಸಲು ಅಂತ ತಿಳಿದುಕೊಂಡು ಈ ರೂಪಾಯಿಯನ್ನು ಸ್ವೀಕಾರ ಮಾಡಿ ಅವರು
ಗುರುಬಂಧುಗಳಲ್ಲಿ ಪ್ರಾರ್ಥನೆ. ಕಲಾವಿದರು ಅನುಭಾವಿಗಳು ಅಂತ ನಮಗೆ ತುಂಬಾ ಆತ್ಮೀಯರು ಶ್ರೀ ಶಿವಲಿಂಗಣ್ಣನವರು ಚಪ್ಪರ್ ಅವರು ಕೂಡ ಟಿ ಪಿ ಅವರು ಅಂಥ ಕಲಾವಿದರು ಕೂಡ ನನಗೆ ಐವತ್ತೊಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೂ ತಮ್ಮೆಲ್ಲರೂ ವಂದಿಸುತ್ತಾ ಈ ಕಲಾಕಾಣಿಕೆಯನ್ನು ಸ್ವೀಕಾರ. ಶಿವಲಿಂಗನ ಮಳೆ ಬರ್ತೈತೆ ಮುಂದೆ ಎಲ್ಲ ತೊಂದರೆ ಆಗತ್ತೆ, ಹ್ಯಾಂಗೆ
ಆತ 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 ಅಲ್ಲ, ನಾ ಹೇಳಿದ್ದು ಬರಬಾರ್ದು, ಮಳೆ ಬರಬಾರ್ದು ಅಂತ ಇವತ್ತು ಹೇಳಿದ್ನಲ್ಲ, ಮಾತಾಡಿದ ಕರೆದು ಮತ್ತೆ ಹುಜುರಾಗಿ ಮಳೆ ಬಂದ್ರೆ ಹೇಳಬಾರ್ದು.
ಬರಬೇಡ ಅಂತ ಹೇಳಿದೀವಿ, ಮಳೆ ಬರಬೇಡ ಅಂತ ಹೇಳಿದೀವಿ.
ಹೌದಕ್ಕ, ಮಳೆ ಬರುವುದಿಲ್ಲ, ನೀವೇನು ಕಾಳಜಿ ಮಾಡಕ್ ಹೋಗ್ಬೇಡ. ಮಳೆ ಬರುವುದಿಲ್ಲ, ಮಳೆ ಬರುವುದಿಲ್ಲ. ನಾವು ಒಂದು ಊರಾಗ ನಂದೇಶ್ವರಕ್ಕೆ ಹೋಗಿದ್ದೆ, ಪೇಟೆ ಭಾಳ ಇಳು ಇರ್ತದೆ, ಇದರಂಗನೇ ಇಳು ಇತ್ತು. ನಾವು ಹೋಗ್ಬಿಡ್ದ ಜಯ ನಮ್ಮ ಸತ್ಯಪ್ಪ ಜಯ ಜಯ ಮಂಗಳ ಪದ ಹಾಡ್ಬಿಟ್ಟ. ಆ ಬಳಕ ನಾ ಯಾವ ಮಂಗಳ ಅಂತ ಹೇಳ್ಬೇಕಂತೇಳಿ ಗುಣಗುಣ ಹಂಗ ಭೂಪದ ಹಂಗ ಇದು ಮಾಡೀನಿ. ಅಲ್ಲಿ ಭೂಪದ ಸುರನಾಥ ಚರಣೆಗೆ ಸರಸಾಭರಣೆಗೆ ಹಾಡಿದ್ದ ಪದ್ಯ ಇನ್ನೂ ಇನ್ನೂ ಗುಂಗತಿ. ಎಷ್ಟು ಮಂದಿ ಬಂದಿದ್ರು ಅವರೆಲ್ಲ ಕಿಸೆ ಜಾಡ್ಸೇ ಬಿಟ್ಟಿದ್. ಮತ್ತು ಎಲ್ಲರೂ ಎಲ್ಲರೂ ಕಾಣಿಕೆ ಕೊಟ್ರು, ಒಬ್ಬರ ತಂದಿನ ಸಾವಿರಾರು ಜನ ಕೊಟ್ರು, ಅವ್ರು ತಗೊಳಕ ಬ್ಯಾಸರ ಬತ್ತಪ್ಪ. ಅದಕ್ಕಾಗಿ ಅಂಥ ಒಂದು ಕಾರ್ಯಕ್ರಮ ಮಾಡಿದವ. ಈಗ ವಯಸ್ಸಾಗೈತಿ, ಮತ್ತು ಅದರಂಗ ನೋಡ್ತೀನಿ ಅಂದ್ರೆ ಎದೆ ತುಂಬಿ ಹಾಡಿದೆನು ಅಂದು ನಾನು, ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನಬಿಟ್ಟು ಕೇಳಿದಿರಿ ಅಲ್ಲಿ ನೀವು, ಎಂದು ನಾ ಹಾಡಿದರೆ ಅಂದಿನಂತೆ ಕುಳಿತು ಕೇಳಿದರೆ ಸಾಕೆನಗೆ, ಅದುವೇ ನನಗೆ ಬಹುಮಾನ. ಹಾಡು ಹಕ್ಕಿಗೆ ಬೇಕೇ ಬಿರುದು ಸನ್ಮಾನ, ಯಾವುದಕ್ಕೂ ಮನಸ್ಸು ಒಪ್ಪಿಲ್ಲ, ಎಂದೂ ಒಪ್ಪಿಲ್ಲ, ಒಪ್ಪಂಗಿಲ್ಲ. ಅದಕ್ಕಾಗಿ ಸೇವಾ ಮಾಡೋರಪ್ಪ ನಾವು ಒಬ್ರು ನಿಮ್ಮಂಗೆ ಸೇವಾ ಮಾಡಿದವರು ಅಂತ ಸೇವಾಕ್ ನಮ್ಮ ಅಪ್ಪವ್ರ ಆಶೀರ್ವಾದ ಆತ. ನಮ್ಮಪ್ಪ ಆಶೀರ್ವಾದ ಮಾಡೋ ತನಕ ಶಕ್ತಿ ಇರೋ ತನಕ ಹಾಡಂದಾರ ಅವರು. ನೀವು ಉಚಿತ ಇರೋ ತನಕ ಹಾಡ್ಬಿಡತ್ತಂದ್ರೆ ಅವರು ಶಕ್ತಿ ಇರೋ ತನಕ ಹಾಡಂದಾರ. ಆದಷ್ಟು ಶಕ್ತಿ ಕಡಿಮೆ ಆಗೈತಿ, ಆದ್ರೆ ನೀವು ಅದರಷ್ಟ ನೀವು ಅದ್ರಂಗ ಆಗಿ ಕೇಳ್ಬೇಕಂತೇಳಿ ನಿಮ್ಮಲ್ಲಿ ಕಳ್ಕೊಳ್ಳಿ ಕೇಳ್ಕೊಳ್ಳಿ. ನಮ್ಮ ಬಾವುರವರು
ಅದೇ ರೀತಿಯಾಗಿ ನಮ್ಮ ಸಿದ್ದಪ್ಪ ಈರಪ್ಪ ಬಡ್ಗೇರ್ ಇವರಾದ್ರೂ ಕೂಡ ಅಣ್ಣವರಿಗೆ ಐವತ್ತು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ, ಸ್ವೀಕಾರ ಮಾಡಬೇಕು.
ಅದೇ ರೀತಿಯಾಗಿ ಸಿದ್ದಪ್ಪ ವೀರಪ್ಪ ಬಡಿಗೇರವರು ಕೂಡ ಇವ್ರನ್ನ ಹಾಡುದ ಪಗಾರನ ಕಡಿಮೆ, ಪಗಾರ ಬರ್ತದೆ, ನಾ ದುಡಿದ ಕಡಿಮೆ ಆಗೈತಿ. ಆದ್ರೂ ಕೂಡ ಅವ್ರು ಕೊಟ್ಟ ತಗೋಬೇಕಾಗೈತಿ, ಮತ್ತೆ ಬಿಡಾಕ ಬರಂಗಿಲ್ಲ. ಮತ್ತೇನು ಕೊಟ್ಟರು ತಗೊಳಮ, ಏನ್ ಬೇಕಾದ್ರೂ ಕೊಳ್ಳಿ ಭಕ್ತರು ಅದನ್ನ ತಗೊಳ್ಳವ್ರ ನಾವು ಬರ್ತೇನಂತೆ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ.